ರಾಷ್ಟ್ರೀಯ ಹೆದ್ದಾರಿ ತಡೆದ ಪರಿಣಾಮದಿಂದಾಗಿ ಸಂಚಾರ ಅಸ್ತವ್ಯಸ್ತ ಆಗಿದೆ. ಸೊ ಅಂಡರ್ ಬೈಪಾಸ್ ನಿರ್ಮಾಣಕ್ಕೆ ಒತ್ತಾಯಿಸಿ ಪ್ರತಿಭಟನೆ ಕೂಡ ಮಾಡಲಾಗಿದೆ. ವಿಜಯಪುರ ಜಿಲ್ಲೆಯ ಮನಗೂಳಿ ಪಟ್ಟಣದ ಬಳಿ ಆಗಿರುವಂಥ ಘಟನೆ ಇದು. ಮನಗೂಳಿ ಬೈಪಾಸ್ ಬಳಿ ಹೆದ್ದಾರಿಯನ್ನು ತಡೆದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಸೊ ಮನವಿಯನ್ನ ಸಲ್ಲಿಸಿದ್ರೂ ಕೂಡ ಪ್ರಯೋಜನ ಆಗಿಲ್ಲ ಅಂಥೇಳಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಂದ್ರೆ ಅಂಡರ್ ಬೈಪಾಸ್ ನಿರ್ಮಾಣಕ್ಕೆ ಒತ್ತಾಯಿಸಿ ನಡೀತಾ ಇರುವಂಥ ಪ್ರತಿಭಟನೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಅಂಡರ್ ಬ್ರಿಡ್ಜ್ ಬೇಕು, ಅಂಡರ್ ಬ್ರಿಡ್ಜ್ ಬೇಕು, ಅಂಡರ್ ಬ್ರಿಡ್ಜ್ ಬೇಕು, ಅಂಡರ್ ಬ್ರಿಡ್ಜ್ ಬೇಕು.
ಈಗ ನೀವೆಲ್ಲ ಯಾಕೆ ಕೂತೀರಿ ಅಂತಂದ್ರೆ ಕೆರಳೆ ಕೂತಿದ್ರಿ, ತಾಪ ಕೂತಿದ್ರಿ. ಬಟ್ ನಾ ಈಗ ಏನು ಸೊಲ್ಯೂಷನ್ ಇದೆ ನಮ್ಮ ಕೈಯಾಗ ಏನಿದೆ ನಾವು ಮಾಡ್ಬೇಕಾಗ್ತದೆ. ಈಗ ರೋಡ್ ಬ್ಲಾಕ್ ಮಾಡಿ ಹತ್ತು ಅವರ್ ಬ್ಲಾಕ್ ಮಾಡಿದ್ರೆ ಅಷ್ಟೇ, ಎರಡು ಅವರ್ ಈಗ ಆಲ್ರೆಡಿ ಬಿಸಿ ತಟ್ಟಿರ್ತದೆ. ಮೀಡಿಯಾ ಇದೆ, ವಿಡಿಯೋ ಇದೆ, ಎಲ್ಲರೂ ಮಾಡಿರ್ತಾರೆ, ಎಲ್ಲರಿಗೂ ತಟ್ತದೆ. ದಯವಿಟ್ಟು ನಂದೊಂದು ರಿಕ್ವೆಸ್ಟ್, ಸ್ವಲ್ಪ ತಲೆ ಉಪಯೋಗಿಸಿ ಏನು ಪ್ರಾಬ್ಲಮ್ ಏನು ಸೊಲ್ಯೂಷನ್ ಮಾಡೋದು ನೋಡೋಣ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಒಂದು ಅರ್ಥ ಮಾಡ್ಕೊಳ್ಳಿ, ಇದು ಆಕ್ಸಿಡೆಂಟ್. ಆಕ್ಸಿಡೆಂಟ್ ಅನ್ನುವಂಥದ್ದು ಆಕಸ್ಮಿಕ. ಕೇಳಪ್ಪ.
ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸುಮಾರು ದಿನಗಳಿಂದ ಸಾವಿರಾರು ಜನಸಂಖ್ಯೆ ಮತ್ತು ಕುರಿಗಳು ಇಲ್ಲಿ ಹೈವೇ ಮೇಲೆ ಆಕ್ಸಿಡೆಂಟ್ ಆಗಿ ಸಾಯ್ತಾ ಇದ್ದಾರೆ, ಆಲ್ರೆಡಿ ಸತ್ತಿದ್ದಾರೆ. ಇವತ್ತು ಬೆಳಗ್ಗೆ ಎರಡು ಭೀಕರ ಅಪಘಾತಗಳಾಗಿ ಇಬ್ಬರು ರೈತ ದುರ್ಮರಣವನ್ನು ಹೊಂದಿದ್ದಾರೆ. ದಯವಿಟ್ಟು ನಾವು ಇಪ್ಪತ್ತು ವರ್ಷಗಳಿಂದ ಇಲ್ಲಿ ಇರುವಂತ ಸಂಸದರಿಗೆ ನಾವು ಮನವಿ ಕೊಟ್ಟು ಕೊಟ್ಟು ಸಾಕಾಗಿದೆ. ಅವರು ನಮಗೆ ಯಾವುದೇ ಕಾರಣಕ್ಕಾಗಿ ಇಲ್ಲೊಂದು ಅಂಡರ್ ಪಾಸ್ ಮಾಡಿಕೊಡ್ತಾ ಇಲ್ಲ. ನಮ್ಮ ರೈತರು ಸಾವು ಅನುಭವಿಸ್ತಾ ಇದ್ದಾರೆ, ನಮ್ಮ ಕುರಿಗಳು ಸಾವು ಅನುಭವಿಸ್ತಾ ಇದ್ದಾವೆ, ನಮ್ಮ ಮೇಕೆಗಳು ಸಾವು ಅನುಭವಿಸ್ತಾ ಇದ್ದಾವೆ, ನಮ್ಮ ಸಾಕು ನಾಯಿಗಳು ಸಾವು ಅನುಭವಿಸ್ತಾ ಇದ್ದಾವೆ. ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸುಮಾರು ದಿನಗಳಿಂದ ಸಾವಿರಾರು ಜನಸಂಖ್ಯೆ ಮತ್ತು ಕುರಿಗಳು ಇಲ್ಲಿ ಹೈವೇ ಮೇಲೆ ಆಕ್ಸಿಡೆಂಟ್ ಆಗಿ ಸಾಯ್ತಾ ಇದ್ದಾರೆ, ಆಲ್ರೆಡಿ ಸತ್ತಿದ್ದಾರೆ. ಇವತ್ತು ಬೆಳಗ್ಗೆ ಎರಡು ಭೀಕರ ಅಪಘಾತಗಳಾಗಿ ಇಬ್ಬರು ರೈತ ದುರ್ಮರಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.